ಜೋಯಿಡಾ ತಾಲೂಕಿನ ಕುಣಬಿ ಭವನದ ಎದುರು ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಆಗ್ರಹಿಸಿ ಕುಣಬಿಗಳು ಮಾಡುತ್ತಿರುವ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಶಾಸಕ ಆರ್.ವಿ. ದೇಶಪಾಂಡೆ ಭೇಟಿ ನೀಡಿದರು. ಸತ್ಯಾಗ್ರಹ ನಡೆಯುತ್ತಿರುವ ಸ್ಥಳಕ್ಕೆ ತೆರಳಿ ಪ್ರತಿಭಟನಾಕಾರರನ್ನುದ್ದೇಶಿಸಿ ಮಾತನಾಡಿದ ಶಾಸಕರು, ಜೋಯಿಡಾ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವ ಕುಣಬಿಗಳು ನೂರಾರು ವರ್ಷಗಳಿಂದ ಇಲ್ಲಿಯೇ ವಾಸವಾಗಿದ್ದಾರೆ. ನಾನು ದಶಕಗಳಿಂದ ಇಲ್ಲಿನ ಜನರ ಮನವಿಯನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದೇನೆ. ನಮ್ಮ ರಾಜ್ಯ ಸರ್ಕಾರದಿಂದ ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಕೇಂದ್ರ ಸರ್ಕಾರ ಈ ಬಗ್ಗೆ ನಿರ್ಲಕ್ಷ್ಯ ತೋರಿದೆ. ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಎಲ್ಲ ಅರ್ಹತೆ ಹೊಂದಿದ್ದಾರೆ. ಈ ಭಾಗದ ಕೇಂದ್ರದ ಪ್ರತಿನಿಧಿಗಳು ಏಕೆ ಈ ಬಗ್ಗೆ ಪ್ರಯತ್ನ ಮಾಡಿಲ್ಲ? ಕುಣಬಿಗಳು ರಾಜ್ಯ ಸರ್ಕಾರವನ್ನು ಈ ಬಗ್ಗೆ ದೂರಿದ್ರೆ ಪ್ರಯೋಜನವಿಲ್ಲ. ನಮ್ಮ ಸರ್ಕಾರ ಎಂದಿಗೂ ಸಾಥ್ ನೀಡಿದೆ. ಗೋವಾದಲ್ಲಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗಲೇ ಅಲ್ಲಿಯ ಕುಣಬಿಗಳನ್ನು ಎಸ್ಟಿಗೆ ಸೇರಿಸಿದ್ದಾರೆ. ಈ ಭಾಗದ ಮೂಲ ಕುಣಬಿಗಳು ಗೋವಾದವರೇ ಅಲ್ಲವೇ? ಅವರನ್ನು ಏಕೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬಾರದು? ಕೇಂದ್ರ ಸರ್ಕಾರಕ್ಕೆ ನಾನು ಶಾಸಕನಾಗಿ ಪತ್ರ ಹಾಕುತ್ತೇನೆ. ನಾನು ಎಂದಿಗೂ ತಾಲೂಕಿನ ಕುಣಬಿಗಳ ಪರವಾಗಿ ಇದ್ದೇನೆ ಎಂದರು.
ಬೇಕೇ ಬೇಕು. ಕುಣಬಿ ಪರಿಶಿಷ್ಟ ಪಂಗಡಕ್ಕೆ, ಕುಣಬಿ ಪರಿಶಿಷ್ಟ ಪಂಗಡಕ್ಕೆ ಬೇಕು, ಬೇಕೇ ಬೇಕು. ಕುಣಬಿ ಪರಿಶಿಷ್ಟ ಪಂಗಡಕ್ಕೆ, ಕುಣಬಿ ಪರಿಶಿಷ್ಟ ಪಂಗಡಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕುಣಬಿ ಪರಿಶಿಷ್ಟ ಪಂಗಡಕ್ಕೆ.
ಅಂತ ಹೇಳಿ ತಿಳಿಸ್ತೇನೆ. ಈಗ ನಿಮ್ಮ ಸರ್ಕಾರದಲ್ಲಿ ಟ್ರೈಬಲ್ ಮಿನಿಸ್ಟರ್ಗೂ ಕಳಿಸ್ತೇನೆ, ಪ್ರೈಮ್ ಮಿನಿಸ್ಟರ್ಗೂ ಕಳಿಸ್ತೇನೆ. ಮತ್ತೆ RGMJ ಏನ್ ಮಾಡ್ತಾರೆ? ಪ್ರೈಮ್ ಮಿನಿಸ್ಟರ್ ಈ ಕಡೆ ನೋಡಿದ್ರೆ RGM clear ಮಾಡ್ತಾರೆ. ಇದು ಏನ್ ತೊಂದರೆ ಇಲ್ಲ. ಕಾಯ್ದೆ ಇದೆ, ಎಲ್ಲ ಸರಿಯಾಗಿದೆ, ಕಾನೂನುಬದ್ಧವಾಗಿದೆ. ಈ ಬೇಡಿಕೆ 100ಕ್ಕೆ 100 ಬದ್ಧತೆ ಆಗಬೇಕು. ಇದು ಏನು ತೊಂದರೆ ಇಲ್ಲ ಭಾರತ ಸರ್ಕಾರಕ್ಕೆ. ಮಾಡು ಮನಸ್ಸಿರ್ಬೇಕಷ್ಟೇ. ಆ ಮಾಡು ಮನಸ್ಸಲ್ಲೇ ಇಲ್ಲ. ಹಾಗೆ ನೋಡೋರು.
ಕುಣಬಿ ಜಿಲ್ಲಾಧ್ಯಕ್ಷ ಸುಭಾಷ್ ಗಾವಡ ಮಾತನಾಡಿ, ನಾವು ಈಗಾಗಲೇ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು. ಕೇಂದ್ರದ ಪ್ರತಿನಿಧಿಗಳು ಈ ಬಗ್ಗೆ ಗಮನಿಸಿ ನಮ್ಮ ಹಕ್ಕು ನಮಗೆ ಸಿಗುವ ಹಾಗೆ ಮಾಡಬೇಕು. ಕುಣಬಿ ಜನ ಮುಗ್ಧರು, ಪ್ರಾಮಾಣಿಕರು, ಕಾಡಿನಲ್ಲಿರುವ ಮರಗಳನ್ನು ಪೂಜಿಸಿ ಕಾಡನ್ನು ಉಳಿಸಿದವರು. ಇಂಥವರಿಗೆ ಕಾನೂನು ಸಂವಿಧಾನ ಅನ್ಯಾಯ ಮಾಡಬಾರದು ಎಂದು ಹೇಳಿ ಶಾಸಕರಿಗೆ ಮನವಿ ಸಲ್ಲಿಸಿ ನಮ್ಮ ಉಪವಾಸ ಹೀಗೆ ಮುಂದುವರಿಯಲಿದೆ ಎಂದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿನಯ್ ದೇಸಾಯಿ, ಕೆಪಿಸಿಸಿ ಸದಸ್ಯ ಸದಾನಂದ ದಬಗಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಂಜಯ್ ಹಡಬರ್, ನಂದಿಗದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ, ಕುಣಬಿ ಸಮಾಜದ ಮುಖಂಡರಾದ ಮಾಬಳು ಕೊಂಡಲಕರ್, ಬುದೋ ಕಾಲೇಕರ್, ಪ್ರಸನ್ನ ಗಾವಡ, ದಿವ್ಯಾನಿ ಗಾವಡ, ಶುಭಾಂಗಿ ಗಾವಡ, ಸುಷ್ಮಾ ಮಿರಾಶಿ, ಪ್ರೇಮಾನಂದ್ ವೆಳಿಪ್, ದಯಾನಂದ ಕುಮಗಾಳಕರ್, ಮಾಳು ಸೊಳೆಯಕರ್, ರವಿ ಮಿರಾಶಿ, ಸುಭಾಷ್ ವೆಳಿಪ್ ಮುಂತಾದವರು ಇದ್ದರು. Canara Plus News, Joida.